ನಮಸ್ಕಾರ, VIDWATH ACADEMY YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ರಾಜ್ಯ ಸರ್ಕಾರದ 7ನೇ ವೇತನ ಆಯೋಗದ ಪ್ರಕಾರ ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನವನ್ನು ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡ್ತಕ್ಕಂಥದ್ದು, ಯಾವ ರೀತಿ ಲೆಕ್ಕ ಹಾಕ್ತಕ್ಕಂಥದ್ದು, ಏನು ವೇತನ ಆಯೋಗದ ಅಂಶಗಳು 1/7/2022ರ ನಂತರದಲ್ಲಿ ಜಾರಿಗೆ ಬರ್ತಾ ಇರೋದ್ರಿಂದ ಈ 1/7/2022ರ ನಂತರದಲ್ಲಿ ನಿವೃತ್ತಿಯಾದಂಥ ನೌಕರರ ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನವನ್ನು ಲೆಕ್ಕಾಚಾರ ಮಾಡ್ತಕ್ಕಂಥ ವಿಧಾನವನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈಗ ನಾನು ಏನು ಲೆಕ್ಕಾಚಾರ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ನೌಕರರ ಒಂದು ಹಳೆಯ ವೇತನ ಶ್ರೇಣಿ ಏನಂತೂ 30,350ರಿಂದ 58,250 ಆಗಿತ್ತು. ಈಗ ಹೊಸ ವೇತನ ಶ್ರೇಣಿ ಈ ಒಂದು 30,350ಕ್ಕೆ ಸಮವಾದಿಯಾಗಿ ಹೊಸ ವೇತನ ಶ್ರೇಣಿ 49,050ರಿಂದ 92,050 ಇದೆ. ಈ ವೇತನ ಶ್ರೇಣಿಯ ನೌಕರರ ಒಂದು ನಿವೃತ್ತಿ ವೇತನ ಎಷ್ಟಾಗುತ್ತೆ ಅಂತಕ್ಕಂಥದ್ದನ್ನು ಲೆಕ್ಕ ಹಾಕೋಣ. ನೋಡಿ, ಈಗಿಲ್ಲಿ ನಾನು 1/7/2022ರ ನಂತರ ನಿವೃತ್ತಿಯಾದಂಥ ನೌಕರ ನಿವೃತ್ತಿ ವೇತನ ಕ್ಯಾಲ್ಕುಲೇಷನ್ ಮಾಡ್ತಾಯಿದ್ದೀನಿ. ಈಗ 1/7/2022ರಲ್ಲಿ ಅವರ ಮೂಲ ವೇತನ 52,650 ರೂಪಾಯಿ ಇತ್ತು. 52,650 ರೂಪಾಯಿ ಇತ್ತು. ವೇತನ ಆಯೋಗದ ಶಿಫಾರಸ್ಸಿನ ಪ್ರಕಾರ 31% DA ಅಂದರೆ 2022ರಲ್ಲಿದ್ದಂಥ 31% DAಯನ್ನು CALCULATION ಮಾಡಿದರೆ 16,322 ರೂಪಾಯಿ ಆಗುತ್ತೆ. ನಂತರ ವೇತನ ಆಯೋಗದ ಶಿಫಾರಸ್ಸಿನ ಪ್ರಕಾರ 27% ಫಿಟ್ಮೆಂಟು ಅಂದರೆ 52,650 ರೂಪಾಯಿಗೆ 27% ಫಿಟ್ಮೆಂಟ್ ಅಂದರೆ 14,478 ಆಗುತ್ತೆ. ಈ ಮೂರನ್ನೂ ಕೂಡಿಸಿದಾಗ 83,451 ಆಗುತ್ತೆ. ವೇತನ ಆಯೋಗದ ಶಿಫಾರಸ್ಸಿನ ಪ್ರಕಾರ ಈ ಒಂದು ಫಿಟ್ಮೆಂಟನ್ನು ನಾವು ಮುಂದಿನ ಹಂತಕ್ಕೆ ನಿಗದಿಪಡಿಸ್ತೇವೆ. ಯಾವ ರೀತಿ ಮುಂದಿನ ಹಂತಕ್ಕೆ ನಿಗದಿಪಡಿಸೋದು ಅಂತಕ್ಕಂಥದ್ದು ಆ ವೇತನ ಶ್ರೇಣಿಯನ್ನು ನೋಡ್ಕೊತ ಹೇಳ್ತಾ ಹೋಗೋಣ. 83,451 ಬಂತಲ್ವಾ? ನೋಡಿ, ತಾವು ಗಮನಿಸ್ತಾ ಇದ್ರಿ, ಈ ವೇತನ ಶ್ರೇಣಿ ಪ್ರಕಾರ 83,450 ಎಲ್ಲಿ ಬರುತ್ತೆ ಅಂದರೆ ಈ 74,200ರಿಂದ 85,600ರ ಮಧ್ಯದಲ್ಲಿ ಬರುತ್ತೆ 83,451 ಅಂತಕ್ಕಂಥದ್ದು. ಈಗ ನಾವು ಈಗ 74,200ರಿಂದ 85,600ರ ನಡುವೆ ಬರುತ್ತೆ. ಅದಕ್ಕೆ ಪ್ರತಿ ವರ್ಷಕ್ಕೆ 1,900 ರೂಪಾಯಿ ಇನ್ಕ್ರಿಮೆಂಟ್ ಆಗುತ್ತೆ. ನಾವೀಗ 83,451ಕ್ಕೆ ನಾವು 74,200ಕ್ಕೆ 1,900ರಂತೆ ಇನ್ಕ್ರಿಮೆಂಟ್ ಸೇರಿಸ್ತಾ ಹೋಗಬೇಕು. ಅದು ಎಲ್ಲಿ ಬಂದು ನಿಂತ್ಕೋಬೇಕು ಅಂದರೆ 83,451ಕ್ಕಿಂತ ಕಡಿಮೆ ಇರಬಾರ್ದು, ಇಲ್ಲ ಇಷ್ಟೇ ಬರಬೇಕು, ಇಲ್ಲ ಇದಕ್ಕಿಂತ ಜಾಸ್ತಿ ಬರಬೇಕು. ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡೋದು ನೋಡ್ತಾ ಹೋಗೋಣ ವಿಡಿಯೋದಲ್ಲಿ.
ನೀವು ಇದುವರೆಗೂ ಕೂಡ VIDWATH ACADEMY YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋವನ್ನು ಈಗ ಫಾಲೋ ಮಾಡಿ. 74,200ರಿಂದ ತಾವು ಗಮನಿಸಿದರೆ 74,200ರಿಂದ 85,600ರ ಮಧ್ಯದಲ್ಲಿ ಬರುತ್ತೆ. ಯಾವುದು? 83,451 ಅಂತಕ್ಕಂಥದ್ದು. ಸೊ ಈ 74,200ಕ್ಕೆ ಪ್ರತಿ ಇನ್ಕ್ರಿಮೆಂಟು 1,900ನ್ನು ಸೇರಿಸ್ತೀನಿ. ಅದು ಕೂಡಿದಾಗ ಎಷ್ಟಾಗುತ್ತೆ? 76,100 ಆಗುತ್ತೆ. ನಮಗೆ ಬರಬೇಕಾಗಿರ್ತಕ್ಕಂಥದ್ದು ಎಷ್ಟು? 83,451ಕ್ಕಿಂತ ಜಾಸ್ತಿ ಬರಬೇಕು. ಈಗ ಎಷ್ಟು ಬಂತು ನಮಗೆ? 76,100. ಮತ್ತೆ ಅದೇ ಒಂದು 1,900 ಇನ್ಕ್ರಿಮೆಂಟನ್ನು 76,100ಕ್ಕೆ 1,900 ಸೇರಿಸ್ತೀನಿ, 78,000 ಆಗುತ್ತೆ. ಮತ್ತೆ 78,000ಕ್ಕೆ 1,900 ಸೇರಿಸ್ತೀನಿ, 79,900 ಆಗುತ್ತೆ. 79,900ಕ್ಕೆ 1,900 ಸೇರಿಸಿದರೆ 81,800 ಆಗುತ್ತೆ. ನಂತರ 81,800ಕ್ಕೆ ಮತ್ತೆ 1,900 ಇನ್ಕ್ರಿಮೆಂಟ್. ಎಲ್ಲಿಂದ ತನಕ ನಾವು 1,900 ಸೇರಿಸ್ಕೊಂತ ಹೋಗ್ಬೇಕು ಅಂದರೆ ಈ ಸ್ಕೇಲನ್ನು ಗಮನಿಸಿ, ಯಾವುದು 1,900 ಯಾಕಪ್ಪ ಸೇರಿಸ್ಬೇಕು ಅನ್ಬೋದು. ನೋಡಿ, ಅದು 74,200ರಿಂದ 85,600 ಬೇಸಿಕ್ ಆಗೋವರೆಗೂ ಕೂಡ ಪ್ರತಿ ವರ್ಷದ ಇನ್ಕ್ರಿಮೆಂಟ್ ರೇಟು 1,900 ಆಗಿರುತ್ತೆ. ಸೊ ಹಾಗಾಗಿ ನಾನೀಗ 1,900 1,900 ಸೇರಿಸ್ಕೊಂತ ಹೋದೆ, 81,800ಕ್ಕೆ 1,900 ಇನ್ಕ್ರಿಮೆಂಟನ್ನು ಸೇರಿಸಿದೆ. ಸೊ 83,700 ರೂಪಾಯಿ ಆಯಿತು. ನಾವು 81,800ಕ್ಕೆ ನಿಲ್ಸೋಕ್ಕಾಗಲ್ಲ, ಯಾಕಂದರೆ 83,451 ಬಂದಿದೆ. ನೋಡಿ, 83,451 ಬಂತು. ಆ ಮೂರನ್ನು ಸೇರಿಸಿದಾಗ ನಮಗೀಗ ಬಂದಂಥದ್ದು ಎಷ್ಟೀಗ? 83,700. ಸೊ 83,700 83,451ಕ್ಕಿಂತ ಜಾಸ್ತಿ ಆಗಿದೆ. ಹಾಗಾಗಿ ಹೊಸ ವೇತನ ಆಯೋಗದ ಶಿಫಾರಸ್ಸಿನ ಪ್ರಕಾರ ಯಾರು 52,650 52,650 ಮೂಲ ವೇತನ ಇದ್ದಂಥ ನೌಕರರ ಒಂದು ಮೂಲ ವೇತನ ಎಷ್ಟಾಗುತ್ತೆ? 83,700 ರೂಪಾಯಿ ಆಗುತ್ತೆ. ಯಾವಾಗ? 1/7/2022ಕ್ಕೆ ಅವರ ಒಂದು ಮೂಲ ವೇತನ 83,700 ರೂಪಾಯಿ ಆಯಿತು. ಎಸ್, ಆಯ್ತಪ್ಪ. ಈ ನೌಕರರು 2023ಕ್ಕೆ ನೋಡಿ, ಇಲ್ಲಿ 2024 ಅಂತ ಇದೆ, ಇದು ಬೇಡ, 2023 ಮಾಡ್ಕೊಳ್ಳಿ. 2023ಕ್ಕೆ ಏನು 83,700 ರೂಪಾಯಿ ಇತ್ತು ಅವ್ರದ್ದು. 2023ಕ್ಕೆ ಬೇಸಿಕ್ ಎಷ್ಟಾಗುತ್ತೆ? ಮತ್ತೆ ಅದೇ 1,900 ರೂಪಾಯಿ ಇನ್ಕ್ರಿಮೆಂಟ್. ಎಲ್ಲಿಗೆ? ಅಲ್ಲಿಗೆ 85,600 ಬರೋವರೆಗೂ ಕೂಡ 1,900 ರೂಪಾಯಿ ಇನ್ಕ್ರಿಮೆಂಟೆ. ಮತ್ತೆ 1,900 ಇನ್ಕ್ರಿಮೆಂಟ್ ಸೇರಿಸ್ತೀವಿ 2023ಕ್ಕೆ. ಆಗ ಅವರ ಮೂಲ ವೇತನ 85,600 ರೂಪಾಯಿ ಆಯಿತು. ಮೂಲ 2023ಕ್ಕೆ 85,600 ರೂಪಾಯಿ ಮೂಲ ವೇತನ ಆಯಿತು. ಈಗ ಮುಂದೆ ಬನ್ನಿ. ಈಗ ಅವರದ ಮೂಲ ವೇತನ 85,600 ರೂಪಾಯಿ ಆಯಿತು. ಇವರು 2023ಕ್ಕೆ ರಿಟೈರ್ಡ್ ಆಗ್ತಾ ಇದ್ದಾರೆ.
2023ಕ್ಕೆ. 2023ರಲ್ಲಿದ್ದಂಥ ಮೂಲ ವೇತನ ಎಷ್ಟು? 85,600. ಇವರು ಒಂದು ವೇಳೆ 30 ವರ್ಷಗಳ ಸೇವೆಯನ್ನು ಪೂರ್ಣಗೊಳಿಸಿದರೆ, 30 ವರ್ಷಕ್ಕಿಂತ ಕಡಿಮೆ ಇದ್ದರೆ ಆ ನಿವೃತ್ತಿ ವೇತನ ಕಡಿಮೆ ಆಗುತ್ತೆ. 30 ವರ್ಷದ ಒಂದು ಸೇವಾವಧಿಯನ್ನು ಪೂರ್ಣಗೊಳಿಸಿದರೆ ಅವರ ಒಂದು ನಿವೃತ್ತಿ ವೇತನ ಆ ಕೊನೆಯ ತಿಂಗಳಲ್ಲಿದ್ದಂಥ ಮೂಲ ವೇತನದ ಅರ್ಧದಷ್ಟು, ಅಂದರೆ 85,600 ಅರ್ಧ, 42,800 ಅರ್ಧ, ಅಂದರೆ 50%, 42,800 ರೂಪಾಯಿ ಆಗುತ್ತೆ. ಇದೇ 85,600ರ 30% ಅಂದರೆ 25,680 ರೂಪಾಯಿ ಕುಟುಂಬ ನಿವೃತ್ತಿ ವೇತನ ಆಗುತ್ತೆ. ಅರ್ಥ ಆಯ್ತಲ್ಲ? ಈಗ ಏನು ನಾವು ಲೆಕ್ಕ ಹಾಕಿದ್ವಲ್ಲ, 1/7/2022ರಲ್ಲಿ 52,650 ರೂಪಾಯಿ ಇದ್ದಂಥ ಒಬ್ಬ ನೌಕರ 2023ರಲ್ಲಿ ಏನಾದ್ರು ಅವರು ರಿಟೈರ್ಡ್ ಆದರೆ ಅವರ ಮೂಲ ವೇತನ 85,600 ರೂಪಾಯಿ ಆಗುತ್ತೆ, ಅವರ ನಿವೃತ್ತಿ ವೇತನ 42,800 ರೂಪಾಯಿ ಆಗುತ್ತೆ, ಕುಟುಂಬ ನಿವೃತ್ತಿ ವೇತನ 25,680 ರೂಪಾಯಿ ಆಗುತ್ತೆ. ಈ ನಿವೃತ್ತಿ ವೇತನಕ್ಕೆ ನಾವು DAಯನ್ನು ಆ್ಯಡ್ ಮಾಡ್ಕೊಂಡು ಅವರ ಒಟ್ಟು ವೇತನ ಎಷ್ಟಾಗುತ್ತೆ ಅಂತಕ್ಕಂಥದ್ದನ್ನು ಕ್ಯಾಲ್ಕುಲೇಷನ್ ಮಾಡ್ಕೋಬೋದು. ಇದಿಷ್ಟು ನಾವು ನಿವೃತ್ತಿ ವೇತನವನ್ನು ಕ್ಯಾಲ್ಕುಲೇಷನ್ ಮಾಡ್ತಕ್ಕಂಥ ವಿಧಾನ. ನೀವು ಇದುವರೆಗೂ ಕೂಡ VIDWATH ACADEMY YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಯಾವುದೇ ಅನುಮಾನಗಳಿದ್ದರೆ ನೀವು ಕಾಮೆಂಟ್ ಮಾಡ್ಬೋದು. ಧನ್ಯವಾದಗಳು.